Smart creations education trust Haikady, Kannada ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಸಹಭಾಗಿತ್ವದಲ್ಲಿ ದೊಂದಿ ಬೆಳಕಿನ ಯಕ್ಷಗಾನ ಕಾರ್ಯಕ್ರಮ ನವೆಂಬರ್ 15ರಂದು ಹೈಕಾಡಿ ಶಾಲಾ ಕ್ರೀಡಾಂಗಣದಲ್ಲಿ ನೆರವೇರಿತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸ್ಮಾರ್ಟ್ ಕ್ರಿಯೇಷನ್ಸ್ ಎಜುಕೇಷನ್ ಟ್ರಸ್ಟ್ ಹೈಕಾಡಿ ಇದರ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಹೈಕಾಡಿ ಅವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇಷ್ಟು ದೊಡ್ಡ ಕಾರ್ಯಕ್ರಮ ಇದೇ ಮೊದಲ ಬಾರಿಗಾಗಿದ್ದು. ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ ಈ ಕಾರ್ಯಕ್ರಮ ಇಷ್ಟು ಚಂದ ಮೂಡಿ ಬರ್ತದೆ ಅಂತ ಹೇಳಿ. ನಾನೇನು ಅನ್ಕೊಂಡೆ ಅಂತ ಹೇಳಿದ್ರೆ, ಎಲ್ಲರೂ ಕಾರ್ಯಕ್ರಮ ಮಾಡ್ತಾರೆ, ನಾನೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ, ನಾನು ಕೇಳಿದ್ರು ಕೂಡ ಎಲ್ಲರೂ ನನಗೆ 10, 20, 30, 50 ಕೊಟ್ಟು ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ ಸತ್ಯವಾಗ್ಲೂ. ಯಾಕಂದ್ರೆ ನಂದು ಇದು ಪ್ರಥಮ ಕಾರ್ಯಕ್ರಮ ಇಷ್ಟು ದೊಡ್ಡದು. ಹೋಗಿ ಕೂತ್ಕೊಂಡ ಮೇಲೆ ಗೊತ್ತಾಗಿದ್ದು ಕಲೆಕ್ಟ್ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿ. ತುಂಬ ಕಡೆ ಹೋಗಿದ್ವಿ, ಅನುಭವ ಆಯಿತು, ಎಲ್ಲೂ ನಮಗೆ ರಿಗ್ರೆಟ್ ಆಗಲಿಲ್ಲ, ಖುಷಿ ಕೊಡ್ತು, ಕಲೀಲಿಕ್ಕೆ ಜಾಸ್ತಿ ಆಯಿತು, ಹೇಗೆ ಕೇಳಬೇಕು, ಕೇಳುವ ಮೆಥಡ್ ಹೇಗೆ ಅಂತ ಹೇಳಿ. ಹೈಕಾಡಿಯಲ್ಲಿ ನಾವು ಇರುವುದರಿಂದ ಈ ಊರಿನಲ್ಲಿ ಈ ಕಾರ್ಯಕ್ರಮ ತುಂಬ ಜನ ಕೇಳಿದರು. ದೊಂದಿ ಬೆಳಕಿನ ಯಕ್ಷಗಾನ ಆಗಿರೋದ್ರಿಂದ ನಮ್ಮ ಊರಿನಲ್ಲಿ ಮಾಡೋಣ, ನಾವು ಸ್ವಲ್ಪ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ. ಇತಿಹಾಸ ಸೃಷ್ಟಿಸಿದ್ರೆ ನಾವು ಹೈಕಾಡಿಯಲ್ಲೇ ಸೃಷ್ಟಿಸ್ತೇವೆ. ಯಾಕಂತ ಹೇಳಿದ್ರೆ ಇಲ್ಲಿನವರೇ ರಾಘವೇಂದ್ರ ಮಯ್ಯರಿದ್ದಾರೆ, ಒಂದು ಇತಿಹಾಸದ ಮೈಲುಗಲ್ಲನ್ನು ಈ ಭಾಗಕ್ಕೆ ಕೊಟ್ಟವರು. ಹಾಗಾಗಿ ಈ ಹೆಸರು ಇಲ್ಲೇ ಇರಲಿ, ಇನ್ಯಾರಾದರೂ ಪ್ರಯತ್ನ ಪಡಲಿ ಅನ್ನೋದು ನಮ್ಮದು ಉದ್ದೇಶ.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಉದ್ಯಮಿಗಳಾದ ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರು ಅನಿಸಿಕೆಗಳನ್ನು ಹಂಚಿಕೊಂಡರು.
ದೊಂದಿ ಬೆಳಕಿನ ಈ ಒಂದು ಯಕ್ಷಗಾನ 50 ವರ್ಷದ ಹಿಂದೆ ನಮ್ಮನ್ನು ಕರ್ಕೊಂಡು ಹೋಗಿದೆ. 50 ವರ್ಷದ ಹಿಂದೆ ಯಕ್ಷಗಾನ ಅಂತ ಹೇಳೋದು ಈ ಥರ ನಡೀತಿತ್ತು. ರಂಗಸ್ಥಳ ಕೂಡ ಈ ಎತ್ತರ ಇರಲಿಲ್ಲ, ನೆಲದ ಲೆವೆಲಲ್ಲೇ ಇತ್ತು. ಆಮೇಲೆ ಅದು ಸ್ಟೇಜ್ ಆಯಿತು. ಈ ದೊಂದಿ ಬೆಳಕು ನಂತರ ಗ್ಯಾಸ್ ಲೈಟ್ ಬಂತು. ಗ್ಯಾಸ್ ಲೈಟನ್ನು 4 ಕಡೆ ಇಟ್ಟು ಆಮೇಲೆ ಒಂದು ಗ್ಯಾಸ್ ಲೈಟ್ ಎಕ್ಸ್ಟ್ರಾ ಇಟ್ಟುಕೊಂಡು ಅದನ್ನು ಅದಕ್ಕೊಂದು ಕಿರೋಸಿನ ಪಂಪ್ ಹೊಡೆದು ಅದನ್ನು ಮಾಡ್ತಾಯಿದ್ರು. ಮೊದಲು ಮಾರಣಕಟ್ಟೆ ಮಂದರ್ತಿ ಮೇಳೆಲ್ಲ ಇದೇ ನಡೀತಿತ್ತು. ಕ್ರಮೇಣ ವಿದ್ಯುತ್ತಿಂದ ಎಲ್ಲ ಒಂದೊಂದೇ ಬಂದು ರಂಗಸ್ಥಳ ಆಯಿತು. ವಿದ್ಯುತ್ ಬಂದಾಗ, ಲೈಟ್ ಬಂದಾಗಲೂ ರಂಗಸ್ಥಳ ನಿಮಗೆ ಈ ವೇದಿಕೆ ಇರಲಿಲ್ಲ, ನೆಲದ ಮೇಲೆ ಇತ್ತು. ನೆಲದಲ್ಲಿ ಮಂಡ್ರಿ ಹಾಕ್ಲಿಕ್ಕೆ ಕಷ್ಟ ಆಗುತ್ತಂತ ಉಮ್ಮಿ ಹಾಕ್ತಿದ್ರು, ಹೊಟ್ಟು, ಈ ನಮ್ಮ ಭತ್ತದ ಹೊಟ್ಟನ್ನು ಹಾಕಿ, ಯಾಕಂತ ಹೇಳಿದರೆ ಕಲಾವಿದ್ರಿಗೆ ಒಳ್ಳೇದಾಗಲಿ ಅಂತ. ಇದೆಲ್ಲ ಆ ಕಾಲದಿತ್ತು ಅನಿವಾರ್ಯ.
ಯಕ್ಷಗಾನದ ಹಿರಿಯ ಅನುಭವಿ ಭಾಗವತರಾದ ರಾಘವೇಂದ್ರಮಯ್ಯ ಹಾಲಾಡಿ ಅನಿಸಿಕೆಗಳನ್ನು ಹಂಚಿಕೊಂಡರು.
ನಾನು ಈ ದೊಂದಿ ಬೆಳಕಿನ ಆಟವನ್ನ ಮಾರಣಕಟ್ಟೆ ಮೇಳದಲ್ಲಿ ಒಂದು ಕೆಲವು ಆಟ ನೋಡಿದ್ದೇನೆ, ದೊಂದಿ ಬೆಳಕು ಮತ್ತು ಗ್ಯಾಸ್ ಲೈಟಿನ ಆಟವನ್ನ. ಅದ ನಂತರ ನೋಡಲಿಲ್ಲ, ನಾನು ನೋಡ್ಲಿಕ್ಕೆ ಆಗ್ಲಿಲ್ಲ. ಆ ನಂತರ ನೋಡಿದ್ ನಾನು ಇದೇ ಹೈಕಾಡಿಯಲ್ಲಿ. ಹೈಕಾಡಿಯು ಈ ಇತಿಹಾಸದಲ್ಲೇ ಪ್ರಪ್ರಥಮವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ತೋರಿಸಿದ್ದೀರಿ ಅಂತ ಹೇಳುವುದಕ್ಕೆ ಕೃಷ್ಣಮೂರ್ತಿಯವರ ಆ ಧೈರ್ಯಕ್ಕೆ ನಾನು ಮೆಚ್ಚಿದೆ. ಇದು ಸ್ವಲ್ಪ ಸಾಮಾನ್ಯ ಅಲ್ಲ. ಇಷ್ಟು ಬೆಳಕನ್ನು ಹಾಕಿಕೊಂಡು ಈ ರಾತ್ರಿ ಈ ಯಕ್ಷಗಾನಕ್ಕೆ ದೊಂದಿ ಬೆಳಕಿನ ಆಟ ಮಾಡುವುದಂತ ಸುಲಭದ ವ್ಯವಸ್ಥೆ ಅಲ್ಲ ಇದು. ನಾನು ಬಂದು ನೋಡಿ ನನಗೆ ತಲವಿಸಿ ಮುಂದೂ ಸಹ ಅವರಿಗೆಲ್ಲ ತಮ್ಮ ಸಹಕಾರ ಇರಲಿ. ನಾವು ಅವರಿಗೆ ಅವರ ಬೆನ್ನೆಲುಬಾಗಿ ನಾನು ಇದ್ದೇನೆ ಯಕ್ಷಗಾನದ ಬಗ್ಗೆ.
ಬಾಲನಟಿ ಶ್ಲಾಘಾ ಸಾಲಿಗ್ರಾಮ ಸನ್ಮಾನವನ್ನು ಸ್ವೀಕರಿಸಿ ಮಾತುಗಳನ್ನಾಡಿದರು.
ರವಿ ಬಸ್ರೂರ್ ಸರ್ ಕೂಡ ಒಂದು ಪಿಕ್ಚರ್ ಅಂತ ತೆಗ್ದಿರ ವೀರಚಂದ್ರ ಹಾಸನಲ್ಲಿ. ನಮ್ಮ ಕರಾವಳಿಯ ಯಕ್ಷಗಾನ ಕಲೆಯನ್ನ ಅವರು ಜಗತ್ತಿನ ತುಂಬ ಭಾಗದಲ್ಲಿ ಇರೋ ಎಲ್ಲ ಜನರಿಗೆ ತೋರಿಸಿಕೊಟ್ಟಿರ. ತುಂಬ ಹೆಮ್ಮೆ ಆಗ್ತ. ಮತ್ತು ಸ್ಮಾರ್ಟ್ ಕ್ರಿಯೇಷನ್ಸ್ ಎಜುಕೇಷನ್ ಟ್ರಸ್ಟ್ನ ಎಲ್ರಿಗೂ ನನ್ನ ಇಲ್ಲೊಂದು ಗುರುತಿಸಿ ಸನ್ಮಾನಿಸೋದಕ್ಕೆ ತುಂಬ thanks. ಹಾಗೆ ಕೃಷ್ಣಮೂರ್ತಿ ಹೈಕಾಡಿ ಸರ್ ಅವ್ರಿಗೂ ತುಂಬ thanks. ಹೀಗೆ ನನ್ನಂಥ ಪುಟ್ಟ ಪುಟ್ಟ ಕಲಾವಿದರನ್ನ ಗುರುತಿಸಿ ನಿಮ್ಮ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಮಹೇಶ್ ಹೈಕಾಡಿ, ಶಿಕ್ಷಕಿ ಜ್ಯೋತಿ, ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಶಂಭುಶಂಕರ ಶೆಟ್ಟಿ ದೊಡ್ಮನೆ ಮೊಳಹಳ್ಳಿ, ಶಂಕರಾಚಾರ್ಯ ದೊಡ್ಮನೆ ಮೊಳಹಳ್ಳಿ, ಯಕ್ಷಗಾನ ಗುರುಗಳಾದ ಐರೋಡಿ ಮಂಜುನಾಥ ಕುಲಾಲ್ ಸೇರಿದಂತೆ ವೈಷ್ಣವಿ, ವಿನಯ್ ಕುಮಾರ್, ನೇತ್ರ ವಿನಯ್ ಮತ್ತಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸನ್ಮಾನ ಸೇರಿದಂತೆ ಭಿನ್ನ ಬೆಳಕಿನ ಬಿನ್ನಾಣದ ಯಕ್ಷ ದೇದೀಪ್ಯ ಯಕ್ಷಗಾನ ಕಾರ್ಯಕ್ರಮ ಅತ್ಯದ್ಭುತವಾಗಿ ಮೂಡಿಬಂತು.
ಇಲ್ಲದ ವೀಳವೇನಾದರೂ ತಲ್ಲಣ ಒಳಗೀಗ ಪಲ್ಲೆ ಪಲ್ಲೆ ಬಾಲನೆ, ನೀ ಎಲ್ಲಿಗೆ ಹೋದೆಯೋ? ಲಾಲಿ ಭೂದೆಲೆದಾಯೇ ಲಾಲಿ.